ಸ್ನೇಹಿತರೆ, ನೀವು ಈ ವಾರಾಂತ್ಯದಲ್ಲಿ ಅಥವಾ ಮುಂದಿನ ವಾರದಲ್ಲಿ ಯಾವುದಾದ್ರೂ ಬ್ಯಾಂಕಿಂಗ್ ವ್ಯವಹಾರ ಬಾಕಿ ಉಳಿಸಿಕೊಂಡಿದ್ರೆ ತಕ್ಷಣವೇ ಶುಕ್ರವಾರದೊಳಗೆ ಮುಗಿಸಿಬಿಡಿ. ಯಾಕಂದ್ರೆ ನಂತರದಲ್ಲಿ ಸಾಲು ಸಾಲು ಬ್ಯಾಂಕ್ ರಜೆ ಇರಲಿವೆ. ಯುನೈಟೆಡ್ ಫೋರಂ ಆಫ್ ಬ್ಯಾಂಕ್ ಯೂನಿಯನ್ಸ್ ನೇತೃತ್ವದಲ್ಲಿ ಮಾರ್ಚ್ 24 ಮತ್ತು 25 ರಂದು 2 ದಿನಗಳ ಕಾಲ ಮುಷ್ಕರ ನಡೆಯಲಿದೆ. ಹೀಗಾಗಿ ದೇಶಾದ್ಯಂತ ಅನೇಕ ಸರ್ಕಾರಿ, ಖಾಸಗಿ, ಸಹಕಾರಿ ಮತ್ತು ಗ್ರಾಮೀಣ ಬ್ಯಾಂಕ್ಗಳು ಸತತ 4 ದಿನಗಳ ಕಾಲ ಮುಚ್ಚಿರಲಿವೆ. ಹೌದು, ಯುನೈಟೆಡ್ ಫೋರಂ ಆಫ್ ಬ್ಯಾಂಕ್ ಯೂನಿಯನ್ಸ್ ನೇತೃತ್ವದಲ್ಲಿ ರಾಷ್ಟ್ರವ್ಯಾಪಿ ಇಂಡಿಯನ್ ಬ್ಯಾಂಕ್ಸ್ ಅಸೋಸಿಯೇಷನ್ ಜೊತೆಗಿನ ಮಾತುಕತೆ ವಿಫಲವಾದ ನಂತರ ಮಾರ್ಚ್ 24 ಮತ್ತು 25 ರಂದು 2 ದಿನಗಳ ಮುಷ್ಕರಕ್ಕೆ ಯುಬಿಎಫ್ಯು ಕರೆ ನೀಡಿದೆ. ದೇಶದ ಪ್ರಮುಖ ಸರ್ಕಾರಿ ಬ್ಯಾಂಕ್ಗಳಾದ SBI, Bank of Baroda, Punjab National Bank ಹಾಗೂ ಐಸಿಐಸಿಐ ಬ್ಯಾಂಕ್ ಜೊತೆಗೆ ಎಚ್ಡಿಎಫ್ಸಿ ಬ್ಯಾಂಕ್ನಂತಹ ಖಾಸಗಿ ಬ್ಯಾಂಕ್ಗಳು ಈ ಮುಷ್ಕರದ ಕುರಿತಾಗಿ ಯಾವುದೇ ಅಧಿಕೃತ ಹೇಳಿಕೆ ಬಿಡುಗಡೆ ಮಾಡಿಲ್ಲದಿದ್ದರೂ, 4 ದಿನಗಳ ಬ್ಯಾಂಕ್ ರಜೆಯಿಂದಾಗಿ ಸೇವೆಗಳ ಮೇಲೆ ವ್ಯತ್ಯಯವಾಗುವ ಸಾಧ್ಯತೆಯಿದೆ. ಮುಷ್ಕರವು ಸಾರ್ವಜನಿಕ ವಲಯ, ಖಾಸಗಿ ವಲಯ ಮತ್ತು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳ ಮೇಲೆ ಪರಿಣಾಮ ಬೀರಬಹುದು. ಮಾರ್ಚ್ 24 ಹಾಗೂ ಮಾರ್ಚ್ 25ರ ಮುಷ್ಕರದ ಜೊತೆಗೆ ಹಿಂದಿನ 2 ದಿನ ವೀಕೆಂಡ್ ಕಾರಣ ಬ್ಯಾಂಕ್ ರಜೆ ಇರುವುದು ಸಹ ಬ್ಯಾಂಕಿಂಗ್ ಸೇವೆ ಮೇಲೆ ತೀವ್ರ ಪರಿಣಾಮ ಬೀರುತ್ತಿದೆ. ಈ ಮುಷ್ಕರಕ್ಕೆ ಕರೆ ನೀಡಿರುವ ಯುಎಫ್ಬಿಯು ಒಟ್ಟು 9 ಬ್ಯಾಂಕ್ ಯೂನಿಯನ್ಗಳ ಒಕ್ಕೂಟವಾಗಿದೆ. ಇದರಲ್ಲಿ ಸಾರ್ವಜನಿಕ ವಲಯ, ಖಾಸಗಿ ವಲಯ, ವಿದೇಶಿ ಬ್ಯಾಂಕುಗಳು, ಸಹಕಾರಿ ಬ್ಯಾಂಕುಗಳು ಮತ್ತು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳ 8 ಲಕ್ಷಕ್ಕೂ ಹೆಚ್ಚು ನೌಕರರು ಮತ್ತು ಅಧಿಕಾರಿಗಳು ಇದ್ದಾರೆ. ಸತತ 4 ದಿನ ಬ್ಯಾಂಕ್ ಮುಷ್ಕರ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಗೆ ತೊಂದರೆಯಾಗಬಹುದು. ಆದ್ದರಿಂದ ಗ್ರಾಹಕರು ತಮ್ಮ ಹತ್ತಿರದ ಬ್ಯಾಂಕ್ ಶಾಖೆಯ ವೇಳಾಪಟ್ಟಿಯನ್ನು ಖಚಿತಪಡಿಸಿಕೊಂಡು ತಮ್ಮ ಬ್ಯಾಂಕಿಂಗ್ ಅಗತ್ಯಗಳನ್ನು ಯೋಜಿಸಿಕೊಳ್ಳುವುದು ಒಳ್ಳೆಯದು. ಇನ್ನು ಈ ಮುಷ್ಕರಕ್ಕೆ ಕಾರಣವೇನು ಹಾಗೂ ನೌಕರರ ಬೇಡಿಕೆಗಳೇನು ಎಂದು ನೋಡುವುದಾದ್ರೆ, ಬ್ಯಾಂಕುಗಳಲ್ಲಿ ಸಿಬ್ಬಂದಿ ಕೊರತೆ ಇದೆ. ಆದ್ದರಿಂದ ಸಾಕಷ್ಟು ನೇಮಕಾತಿಗಳನ್ನು ಮಾಡಬೇಕು ಎಂಬ ಬೇಡಿಕೆಯಿದೆ. ಇದರ ಜೊತೆಗೆ ತಾತ್ಕಾಲಿಕ ನೌಕರರನ್ನು ಕಾಯಂ ಮಾಡಬೇಕು. ವಾರದಲ್ಲಿ 5 ದಿನ ಮಾತ್ರ ಕೆಲಸ ಮಾಡಬೇಕು ಎಂಬ ಬೇಡಿಕೆಯನ್ನು ಯುಎಫ್ಬಿಯು ಮುಂದಿಟ್ಟಿದೆ. ಇಷ್ಟಲ್ಲದೆ ಪಿಎಲ್ಐ ಯೋಜನೆಯನ್ನು ಹಿಂಪಡೆಯಲು ಆಗ್ರಹಿಸಿದ್ದು, ಸಾರ್ವಜನಿಕ ವಲಯದ ಬ್ಯಾಂಕುಗಳಲ್ಲಿ ಖಾಲಿ ಇರುವ ಅಧಿಕಾರಿಗಳ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಎಂಬ ಬೇಡಿಕೆಯನ್ನು ಮುಂದಿಟ್ಟಿದೆ. ಅಲ್ಲದೆ ಸರ್ಕಾರಿ ನೌಕರರಿಗೆ ಇರುವಂತೆ ಗ್ರಾಚ್ಯುಟಿ ಮಿತಿಯನ್ನು 25 ರೂಪೀಸ್ ಲಕ್ಷಕ್ಕೆ ಹೆಚ್ಚಿಸಬೇಕು. ಇದಕ್ಕೆ ಆದಾಯ ತೆರಿಗೆ ವಿನಾಯಿತಿ ನೀಡಬೇಕು ಎಂದಿದೆ. ಜೊತೆಗೆ ಬ್ಯಾಂಕಿಂಗ್ ವಲಯದಲ್ಲಿ ಶಾಶ್ವತ ಕೆಲಸಗಳನ್ನು ಹೊರಗುತ್ತಿಗೆ ನೀಡುವುದನ್ನು ನಿಲ್ಲಿಸಬೇಕು ಬೇಡಿಕೆ ಮುಂದಿಟ್ಟಿದೆ. ಒಟ್ಟಾರೆ 4 ದಿನಗಳು ಬ್ಯಾಂಕ್ಗಳು ಮುಚ್ಚಿರುವುದರಿಂದ ದೊಡ್ಡ ಮೊತ್ತದ ನಗದು ವಿತ್ಡ್ರಾ, ಚೆಕ್ ಪ್ರಕ್ರಿಯೆ, ಸಾಲ ಸೇವೆಗಳು ಅಲಭ್ಯವಾಗಲಿವೆ. ಆದ್ರೆ ಎಟಿಎಂ, ಆನ್ಲೈನ್ ಬ್ಯಾಂಕಿಂಗ್ ಮೂಲಕ ವಹಿವಾಟು ನಡೆಸಬಹುದು. ಆದ್ರೆ ದೊಡ್ಡ ಮೊತ್ತದ ವಹಿವಾಟುಗಳು ವಿಳಂಬವಾಗಬಹುದು. ಹೀಗಾಗಿ ಮೊದಲೇ ಯೋಜಿಸಿ ನೀವು ಬ್ಯಾಂಕಿಂಗ್ ಕಾರ್ಯಗಳನ್ನು ಶುಕ್ರವಾರದೊಳಗೆ ಮುಗಿಸಿ.